ಪಿಟ್ಟು ಇಲ್ಲಿ ಈ ಬಾವಿಗೆ ಇಲ್ಲಿ ನಮ್ಮ ಹಾರು ಬೂದಿ ಏನಿದೆ ಅದು ಇದರಲ್ಲಿ ಬಂದು ನೀರಿನ ಜೊತೆಯಲ್ಲಿ ನಾವು ಅದನ್ನು ಮಿಕ್ಸ್ ಮಾಡ್ತೇವೆ.
ಹಾ ಹಾ ಮಿಕ್ಸ್ ಮಾಡ್ತೀವಿ. ಹೌದು.
ಹೈ ಕಾರ್ಬನ್ ಕಂಟೆಂಟ್ ಇರುತ್ತೆ, ಅದನ್ನು ನಾವು ತೆಗಿಬೇಕು. ಅದು ತೆಗೆಯುವ ಪ್ರೊಸೀಜರ್ ಇದೆ.
ಹಾ
ಇಲ್ಲಿಂದ ಮಿಕ್ಸಿಂಗ್ ಆದ ತಕ್ಷಣ ಈ ಪಂಪಿಂದ ಇದು ಮೇಲ್ಗಡೆ ಹೋಗ್ಬಿಟ್ಟು ಬ್ಯಾಚಿಂಗ್ ಯೂನಿಟ್ಗೆ ಹೋಗ್ತದೆ.
ಹಾ ಓಕೆ. ಹಾ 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 ಸೊ ನಿಮಗೆ ಹಾರು ಬೂದಿ ಸಪ್ಲೈ ಹೇಗಾಗುತ್ತೆ?
ಹಾರು ಬೂದಿ ಸಪ್ಲೈ ನಾವು ಅದಾನಿ ಪವರ್ ಇಂದ ತಗೋ ಅಲ್ಲಿಂದ ಅವರಿಂದಲೇ ತಗೊಳ್ತಾ ಇದ್ದೇವೆ.
ಹಾ, ಅವರಿಂದನೇ ಅವರಿಂದನೇ ಗಾಡಿಯಲ್ಲಿ ಬರೋದು,
ಈಗ ಸದ್ಯದ ಮಟ್ಟಿಗೆ ನಮಗೆ ಹತ್ತಿರದಲ್ಲಿ ಇರುವಂಥದ್ದು ಅಂದ್ರೆ ಸೌಲಭ್ಯ ಅವರಿಂದಲೇ ಅರೆ ಅವರಿಂದಲೇ ತಗೊಳ್ತಿದ್ದೆವು.
ಅವರಿಂದನೇ. ಹಾ
ಬೇರೆ ಕಡೆಯಿಂದ ತಗೊಳ್ಬೋದು ನಾವು. ಎನ್ ಟಿ ಪಿ ಸಿ ಇದೆ ಬಳ್ಳಾರಿ, ರಾಯಚೂರಲ್ಲಿದೆ.
ಹಾ ಹಾ ಹಾ
ಅವರಿಂದ ತಗೊಂಡು ಬರೋದು ಅಂತ ಹೇಳಿದ್ರೆ ನಮಗೆ ತುಂಬಾ ಟ್ರಾನ್ಸ್ಪೋರ್ಟೇಷನ್ ಕಾಸ್ಟ್ ಸಿಕ್ಕಾಪಟ್ಟೆ ಜಾಸ್ತಿ ಆಗ್ತದೆ.
ಹೌದು ಹೌದು ಹೌದು. ಹಾ
ಹಾಗೆ ಇಲ್ಲಿಂದ ಮಿಕ್ಸಿಂಗ್ ಆಗಿರೋದು ಮೇಲ್ಗಡೆ ಬ್ಯಾಚಿಂಗ್ ಅಲ್ಲಿ ಹೋಗುತ್ತೆ.
ಹಾ ಓ
ಬ್ಯಾಚಿಂಗ್ ಬ್ಯಾಚಿಂಗ್ ಅಲ್ಲಿ ಅಲ್ಲಿ ನಾವು ಸಿಮೆಂಟ್, ಲೈಮ್, ಜಿಪ್ಸಮ್ ಎಲ್ಲ ಮಿಕ್ಸಿಂಗ್ ಮಾಡಿದ ಮೇಲೆ ಅಲ್ಲಿಂದ ಇದರ ಮುಖಾಂತರ ಇಲ್ಲಿ ಕೆಳಗೆ ನಮ್ದು ಮೌಲ್ಡ್ ಬರುತ್ತೆ.
ಹಾ
ಈ ತರ ಮೌಲ್ಡ್ ಬರುತ್ತೆ.
ಹಾ ಇದಕ್ಕೆ ಹಾ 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 ಹಾ
ಈ ಮೌಲ್ಡ್ ಮುಖಾಂತರ ಮೌಲ್ಡ್ ಒಳಗೆ ಇದೆಲ್ಲ ಅದರಲ್ಲಿ ಬಿದ್ದಾದ್ಮೇಲೆ ಇಲ್ಲಿಂದ ನಾವು ಇಲ್ಲಿಂದ ಈ ಫೆರಿ ಟ್ರಾಲಿ ಯಾವುದಕ್ಕೂ ಕನೆಕ್ಟ್ ಮಾಡ್ಬೋದು ಟ್ರ್ಯಾಕ್ ಅಲ್ಲಿ.
ಹಾ ಓಕೆ. ಹಾ
ಇಲ್ಲಿಂದ ಈ ಮೌಲ್ಡಲ್ಲಿ ಬರುತ್ತೆ. ನಾವು ಒಂದು ಮೌಲ್ಡಲ್ಲಿ ಹಾಕೋದು ಅರ್ಧ ಪ್ರಮಾಣದಲ್ಲಿ ಮಾತ್ರ. ಅದು ಹೈಡ್ರೋಜನ್ ರಿಯಾಕ್ಷನ್ ಆಗಿ ಅರ್ಧದಿಂದ ಮೇಲ್ಗಡೆಗೆ ಒಂದು ಗಂಟೆ ಒಳಗೆ ಅದು ಮೇಲ್ಗಡೆ ಬಂದು ನಿಲ್ಲುತ್ತೆ.
ಓ ಹೋ ಹೋ
ಕ್ಯೂರಿಂಗ್ ಟೈಮ್ ಇದೆ. ಆ ಕ್ಯೂರಿಂಗ್ ಟೈಮ್ ಆದ್ಮೇಲೆ ಇದನ್ನು ನಾವು ಡಿಮೋಲ್ಡ್ ಮಾಡ್ತೇವೆ.
ಓಕೆ. ಹಾ
ಇದು ಡಿಮೋಲ್ಡರ್ ಮೆಷಿನ್. ಏನ್ ನಾವು ಮೌಲ್ಡಲ್ಲಿ ಹಾಕಿದೇವ ಅದನ್ನು ಇಲ್ಲಿ ಬಂದ ಮೇಲೆ ಈ ಮೌಲ್ಡ್ ಮೇಲ್ಗಡೆ ಎತ್ತತ್ತೆ ಈ ಮೆಷಿನ್ ಮುಖಾಂತರ.
ಹಾ
ಇಲ್ಲಿಂದ ಒಳಗಡೆ ಇರುವಂತ ಕೇಕ್ ಏನಿದೆ ಅದು ಮುಂದೆ ಸರಿದು ಕಟಿಂಗಿಗೆ ಹೋಗುತ್ತೆ.
ಓಕೆ. ಹಾ
ಇದೀಗ ಹಾರಿಜಾಂಟಲ್ ಕಟಿಂಗ್ ಪ್ರೊಸೆಸ್ ಆಗ್ತಾ ಇದೆ.
ಹಾ
ಇಲ್ಲಿಗ ಕಟಿಂಗಿಗೆ ಹೋಗಿರುವಂತ ಬ್ಲಾಕ್ ಇದು ಏನು ವೇಸ್ಟೇಜ್ ಬೀಳುತ್ತೆ ಅದು ಕೆಳಗಡೆಯಲ್ಲಿ ಈ ನೀರು ಹೋಗುವ ಇದರಲ್ಲಿ ಬೀಳುತ್ತೆ.
ಹಾ ಓಕೆ. ಹಾ
ಇಲ್ಲಿಂದ ಬಿದ್ದಿರುವಂತ ಪೌಡರ್ಗಳು ಏನಿದೆ ವಾಪಸ್ ನಾವು ರೀಸೈಕಲ್ಗೆ ಇನ್ನೊಂದು ಬಾವಿಗೆ ಹಾಕ್ತೇವೆ.
ಹಾ ಓಕೆ. ಇನ್ನೊಂದು ಇದಕ್ಕೆ. ಹಾ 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 ಹಾ
ಇನ್ನೊಂದು ಬಾವಿ ಇದೆ, ಸಣ್ಣದು ಪಿಟ್ಟಿದೆ, ಅದಕ್ಕೆ ಹೋಗುತ್ತೆ ಅದು. ಬನ್ನಿ,
ಓ, ಅದೊಂದು ವೈರ್ಗಳ ಇದರಲ್ಲಿ ಕಟ್ ಆಗೋದಲ್ಲ.
ವೈರ್ಗಳ ಮುಖಾಂತರ ಅದು ಕಟ್ ಆಗುತ್ತೆ.
ಇದು ವರ್ಟಿಕಲ್ ಕಟಿಂಗ್.
ಹಾ
ಇದರಲ್ಲಿ ನಮಗೆ ಬೇಕಾಗಿರುವ ಸೈಜ್ಗಳು ಏನಿದೆ, ಈಗ ನಾಲ್ಕು ಇಂಚು, ಎಂಟು ಇಂಚು, ಆರು ಇಂಚು ಹೇಗೆ ಹೇಳಿದೆ ನೋಡಿ, ಅದೇ ಥರ ಇದರಲ್ಲಿ ಬಂದ ಮೌಲ್ಡಲ್ಲಿ ಇದರಲ್ಲಿ ನಾವು ಮಾಡಿಕೊಡ್ತೇವೆ.
ಹಾ
ಇದೀಗ ನಾಲ್ಕು ಇಂಚಿದು ಆಯಿತು, ಎಂಟು ಇಂಚು, ನಾಲ್ಕು ಇಂಚು.
ಓಕೆ ಹಾ ಓಕೆ, ಇಲ್ಲಿ ವೇಸ್ಟ್ ಅಂತ ಅನಿಸಿದ್ದು ಮತ್ತೆ ರೀಸೈಕಲ್ ಆಗತ್ತಲ್ಲ.
ವೇಸ್ಟ್ ಏನಿದೆ ಇಲ್ಲಿಂದ ಈ ಹೋಲ್ ಮುಖಾಂತರ ಇಲ್ಲಿ ಬರುತ್ತೆ, ಈ ಪಿಟ್ಟಲ್ಲಿ ಬೀಳುತ್ತೆ.
ಹಾ ಓಕೆ ಓಕೆ, ಇದು ಮತ್ತೆ ಬ
ಇಲ್ಲಿ ವಾಪಸ್ ಮಿಕ್ಸ್ ಆಗಿ ವಾಪಸ್ ನಮ್ಮ ದೊಡ್ಡ ಪಿಟ್ಟಿಗೆ, ಆ ದೊಡ್ಡ ಬಾವಿಗೆ ಅಲ್ಲಿ ಮಿಕ್ಸಿಂಗ್ ಬೀಳುತ್ತೆ.
ಓಕೆ ಓಕೆ
ಅಲ್ಲಿಂದ ನಾವು ಪ್ರತಿ ದಿವಸ ಇದನ್ನು ಉಪಯೋಗ ಮಾಡ್ತಾ ಮಾಡ್ತಾ ಯಾವುದು ವೇಸ್ಟೇಜ್ ಹೊರಗೆ ಹೋಗುವಂಥದ್ದಿಲ್ಲ.
ಹಾ
ನಮ್ಮ ಫ್ಯಾಕ್ಟ್ರಿಯಿಂದ ಯಾವುದು ವೇಸ್ಟೇಜ್ ನೀರು ಅಥವಾ ಗಾಳಿ ಅಥವಾ ಏನಾಗಿರಲಿ ಅದು ಹೊರಗೆ ಹೋಗುದಿಲ್ಲ.
ಹಾ ಹಾ ಆ ಗಾಳಿ ಅಥವಾ ಈ ಏನೂ ಇಲ್ಲ.
ಹೌದು, ಇಲ್ಲ ಇಲ್ಲ ಏನಿಲ್ಲ.
ಹಾ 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 ಒಂದ್ ರೀತಿ ಹೊರಗೆ ಹೋಗುವಂತದ್ದನ್ನ ನೀವು ತಕೊಂಡು ಅದನ್ನ ರೀಯೂಸ್ ಮಾಡೋ ಹಾಗೆ ಅಲ್ವಾ?
ಹೌದು ಹೌದು, hundred percent eco friendly factory ಇದು.
ಹಾ ಹಾ
ಹೀಗೆ ನಮಗೆ ಬೇಕಾದಂಥ ಅನುಗುಣವಾದಂಥ ಸೈಜ್ಗಳೆಲ್ಲ ಬಂದಮೇಲೆ ಇಲ್ಲಿಂದ ಪ್ರೊಸೆಸ್ ಆಗಿ ಮುಂದೆ ಬಂದ್ಬಿಟ್ಟು ಇದು ಆಟೋಕ್ಲೇವ್ ಅಂತೇಳಿ.
ಹಾ ಹಾ ಹಾ
ಇದರಲ್ಲಿ ಸ್ಟೀಮ್ ಪ್ರೊಸೆಸ್, ಸ್ಟೀಮಿಂಗ್ ಆಗುತ್ತೆ ಇದರಲ್ಲಿ.
ಓಕೆ ಹಾ
ಇದರಲ್ಲಿ ನಾವು ಇನ್ನೂರು ಡಿಗ್ರಿ ಟೆಂಪ್ರೇಚರಲ್ಲಿ ಸ್ಟೀಮ್ ಕೊಡ್ತೇವೆ.
ಓಹೋ ಹೋ ಹೋ ಓ ಇಲ್ಲ ಆದ ಮೇಲೆ ಮತ್ತೆ ಇದನ್ನ ಹಾ
ಹಾಗೆ ಅಲ್ಲಿ ಆದಮೇಲೆ ಇದರಲ್ಲಿ ಇನ್ನೂರು ಡಿಗ್ರಿ ಟೆಂಪ್ರೇಚರ್ ಸ್ಟೀಮ್ ಕೊಟ್ಟ ಮೇಲೆ ಮತ್ತೆ ನಮಗೆ ಔಟ್ಪುಟ್ಟಲ್ಲಿ ಸಿಗತ್ತೆ.
ಓಕೆ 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 ಹಾ
ಅಂದರೆ ಇದರಲ್ಲಿ ನಮಗೆ ಹನ್ನೆರಡು ಗಂಟೆದು ಒಂದು ಬ್ಯಾಚ್, ಹನ್ನೆರಡು ಗಂಟೆಯಲ್ಲಿ ಇಲ್ಲಿ ನಾವು ಬೇಕ್ ಮಾಡಿದ ಮೇಲೆ ನಾವು ಹೊರಗೆ ತೆಗೆದ ಮೇಲೆ, ಹೌದು ಅದೇ ರೀತಿ ಅದೇ ರೀತಿ.
ಹಾ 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 ಸರಿ, ನಮ್ಮ ಹೆಂಚನ್ನ ಹೇಗೆ ನಾವು ಇದು ಮಾಡ್ತೀವೋ ಅದೇ ರೀತಿ. ಹಾ ಹಾ ಹಾ
ನಾನು ಮೊದಲು ನಿಮಗೆ ಅದು ಶಬ್ದ ತರಿಸಿದೆ ಟನ್ ಟನ್ ಅಂತೇಳಿ, ಅದು ಬರಬೇಕಾದ್ರೆ ಕಾರಣ ಇದು.
ಹೌದೌದೌದು. ಓಹೋ ಹೋ ಹೋ
ಇಲ್ಲಿಂದ ಏನು ಬನ್ನಿ, ಇಲ್ಲಿ ಹೊರಗೆ ಬರುವಂಥ ನೀರು ಇದನ್ನು ನಾವು ರೀಯುಟಿಲೈಸ್ ಮಾಡ್ತೇವೆ.
ಹಾ ಓಕೆ ಹಾ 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 ಓ ಇಲ್ಲಿ ಸ್ಟೀಮಲ್ಲಿ. ಹಾ ಓಕೆ ಓಕೆ ಸರಿ ಸರಿ ಹಾ
ಸ್ಟೀಮಲ್ಲಿ ಹೊರಗೆ ಬರುವ ನೀರನ್ನು ಏನಿದೆ ವಾಪಸ್ ನಾವು ಆ ಸಣ್ಣ ಬಾವಿಗೆ ಉಪಯೋಗ ಮಾಡಿ ಅಲ್ಲಿ ಬಂದಿರುವಂಥ ಅಲ್ಲಿ ಕಟಿಂಗ್ ಆಗುವಂಥ ಏನೇನು ಪೀಸಸ್ ಎಲ್ಲ ಇರುತ್ತೆ ಅದನ್ನು ರೀಮಿಕ್ಸ್ ಮಾಡಿಕೊಂಡು ವಾಪಸ್ ನಾವು ಅದೇ ಮೌಲ್ಡ್ ಮಾಡಲಿಕ್ಕೆ ಹೊಸ ಮೌಲ್ಡ್ ಮಾಡಿ ಉಪಯೋಗ ಮಾಡ್ತೇವೆ.
ಹಾ ಹಾ ಬಳಸ್ತೀರಿ. ಓಕೆ, ಒಟ್ಟಾರೆ ಇಲ್ಲಿಂದ ಯಾವುದೇ ಒಂದು ನೀರು ಎಲ್ಲೂ ಹೊರಗೋಗುದಿಲ್ಲ, ಗಾಳಿ ಇದನ್ನು ಕೂಡ ವಿಷ ಅನಿಲಗಳು ಕೂಡ ಏನೂ ಇಲ್ಲ.
ಹೊರಗೆ ಹೋಗುದಿಲ್ಲ, ಯಾವುದೂ ಇಲ್ಲ.
ಹಾ ಹಾ
ಬಾಯ್ಲರ್ ಯೂಸ್ ಮಾಡ್ತೇವೆ ನಾವು. ಬಾಯ್ಲರ್ಗೆ ನೂರಕ್ಕೆ ನೂರು ಪರ್ಸೆಂಟ್ ಕಟ್ಟಿಗೆನೇ ಉಪಯೋಗ ಮಾಡ್ತೇವೆ.
ಓ ಕಟ್ಟಿಗೆ. ಹಾ ಆಟೋಕ್ಲೇವ್.
ಇದಕ್ಕೆ ಆಟೋಕ್ಲೇವ್ ಹೇಳ್ತೇವೆ.
ಹಾ ಹಾ
ಆಟೋಕ್ಲೇವ್ ಎ ಎ ಸಿ ಅಂತ ಹೇಳಿದ್ರೆ autoclaved aerated concrete blocks.
ಹಾ ಆಟೋಕ್ಲೇವ್.
A ಅಂದರೆ ಅದೇ ಆಟೋಕ್ಲೇವ್ ಅಂತ ಹೇಳ್ತೇವೆ. ಈ ಆಟೋಕ್ಲೇವಿಂಗ್ ಮಾಡೋದ್ರಿಂದ ಅದಕ್ಕೆ ಆಟೋಕ್ಲೇವ್ ಅಂತ ಹೇಳಿದ್ರು.
ಓಕೆ
ಇದೀಗ ಲೋಡ್ ಮಾಡಿಕೊಂಡು ಇಟ್ಟಿದ್ದೇವೆ ನಾವು.
ಹಾ ಇದ್ರಲ್ಲಿ ಇಟ್ಟಿದ್ದೀರಿ.
ಇನ್ನು ಬರುವಂಥ ಕಟಿಂಗ್ ಆಗಿರುವಂಥ ಪ್ರೊಸೆಸ್ ಆಗಿರುವಂಥದ್ದು ಇದರಲ್ಲಿ ಲೋಡ್ ಆಗುತ್ತೆ.
ಹಾ ಹಾ ಇದ್ರಲ್ಲಿ ಲೋಡ್ ಆಗಿ.
ಇನ್ನು ಸ್ಟೀಮ್ ಪ್ರೊಸೆಸಿಂಗ್ ಸ್ಟಾರ್ಟ್ ಆಗುತ್ತೆ ಇದರಲ್ಲಿ.
ಓಕೆ ಓಕೆ ಹನ್ನೆರಡು ಗಂಟೆ ಇರ್ಬೇಕು.
ಹನ್ನೆರಡು ಗಂಟೆದು ಸ್ಟೀಮ್ ಕೊಡಬೇಕು ಇದಕ್ಕೆ.
ಓಕೆ ಓಕೆ
ಅಷ್ಟು ಇನ್ನೂರು ಡಿಗ್ರಿ ಉಷ್ಣಾಂಶತೆಯಿಂದ ಅದನ್ನು ಬೇಯಿಸಬೇಕು.
ಇನ್ನೂರು ಡಿಗ್ರಿ ಅಲ್ಲ.
ಇನ್ನೂರು ಡಿಗ್ರಿ.
ಹಾ
ಹಾಗೆ ಆದ ತಕ್ಷಣ ಮರು ದಿವಸಕ್ಕೆ ಇದನ್ನು ಓಪನ್ ಮಾಡ್ತೇವೆ.
ಹಾ
ಓಪನ್ ಮಾಡಿದ ತಕ್ಷಣ ಇದಕ್ಕೆ ಪುಲ್ಲರ್ ಆಗಿ ವೆಂಚ್ ಇದೆ.
ಹಾ
ಅದರಲ್ಲಿ ಪ್ರತಿಯೊಂದು ಐಟಮ್ ಏನಿದೆ ನಾವು ಆಗಿರುವಂಥದ್ದು ಕಚ್ಚಾ ವಸ್ತುವಾಗಿ ಹೊರಗೆ ಬರ್ತದೆ.
ಹೊರಗೆ ಬರುತ್ತೆ. ಹಾ
ನಾವು ನಮ್ಮ ಕಂಪನಿ ಹೆಸರನ್ನು S L V infra solution ಅಂತ ಇಟ್ಟಿದ್ದೇವೆ. ಎಸ್ ಎಲ್ ವಿ ಅಂದರೆ ಶ್ರೀ ಲಕ್ಷ್ಮೀ ವೆಂಕಟೇಶ ಅಂತೇಳಿ, ನಮ್ಮ ಊರಿನ ಇಷ್ಟ ದೇವರು ಲಕ್ಷ್ಮೀ ವೆಂಕಟೇಶ.
ಹಾ ಹಾ ಹಾ
ಹಾಗೆ ನಮ್ಮ ಬ್ರ್ಯಾಂಡ್ ಬಂದು ಪ್ಯೂಮೆಕ್ಸ್ ಅಂತೇಳಿ. ಪ್ಯೂಮೆಕ್ಸ್ ಅಂದರೆ ಪ್ಯೂಮೈಸಿಸ್ ಅಂತೇಳಿ ಗ್ರೀಕ್ ವರ್ಡಲ್ಲಿ ಈ ತೇಲುವ ಕಲ್ಲು, ನಮ್ಮ ರಾಮ ಸೇತುವಲ್ಲಿ ಏನು ಕಲ್ಲಿದೆ ಅದು ಪ್ಯೂಮೈಸಿಸ್ ಅಂತ ಹೇಳ್ತೇವೆ.
ಹೌದೌದೌದೌದೌದು. ಹಾ ಹಾ
ಹಾಗೆ ನಾವು ಅದರ ಬೇಸನ್ನು ಹಿಡ್ಕೊಂಡು ಪ್ಯೂಮೆಕ್ಸ್ ಅಂತ ಹೇಳ್ಕೊಂಡು ಇದಕ್ಕೊಂದು ಬ್ರ್ಯಾಂಡ್ ಇಮೇಜ್ ಕೊಟ್ಟಿದ್ದೇವೆ.
ಓಕೆ, ಹಾ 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 thank you sir.
ಆಯ್ತು.
ಅಂದ್ರೆ ಇದು ಫಸ್ಟ್ ನಿಮ್ಮದು, ನಿಮ್ಮ ಈ ಒತ್ತಡದ ನಡುವೆ ಕೂಡ ನಮಗೊಂದು ಮಾಹಿತಿಯನ್ನು ಕೊಟ್ರಿ. Thank you, thank you very much sir.